ದೆಹಲಿಯ ರೆಡ್ ಫೋರ್ಟ್ ಬಳಿಯಲ್ಲಿ ಕಾರ್ ಸ್ಫೋಟ ಪ್ರಕರಣ ಸಂಬಂಧ ದೆಹಲಿಯ ಸ್ಫೋಟದ ಬೆನ್ನಲ್ಲೇ ಕೇಂದ್ರದಿಂದ ಕಠಿಣ ಕ್ರಮಗಳನ್ನು ಕೈಗೊಳ್ಳುವಂತ ನಿಟ್ಟಲ್ಲಿ ಆದೇಶ ಇದೆ. ಪಾಕ್ ಪ್ರಜೆಗಳ ಕೋಟ್ಯಾಂತರ ಆಸ್ತಿ ಮುಟ್ಟುಗೋಲಿಗೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಬೆಂಗಳೂರಲ್ಲೂ ಇದೆ ಪಾಕ್ ಪ್ರಜೆಗಳ ನೂರಾರು ಕೋಟಿ ಆಸ್ತಿ, ಅದನ್ನ ಮುಟ್ಗೋಲು ಹಾಕೊಳ್ಳಿ ಅಂತ ಹೇಳಿ ಕೇಂದ್ರ ಸರ್ಕಾರನೇ ಹೇಳಿರೋದ್ರಿಂದ ಅದಕ್ಕೆ ಬೇಕಾದಂತಹ ಪ್ರಕ್ರಿಯೆ, ಆ ಸಿದ್ಧತೆಗಳು ನಡೀತಾ ಇದೆ. ಬೆಂಗಳೂರಲ್ಲಿ ಪಾಕ್ ಪ್ರಜೆಗಳ ನೂರಾರು ಕೋಟಿ ಆಸ್ತಿ ಇದೆ. ಬೆಂಗಳೂರಿನ ಹೃದಯ ಭಾಗದಲ್ಲೇ ಪಾಕ್ ಪ್ರಜೆಗಳ ಆಸ್ತಿ ಇದೆ. ರಾಜಭವನ ರಸ್ತೆಯಲ್ಲಿರುವಂತಹ ಆಸ್ತಿಯನ್ನ ಹರಾಜು ಮಾಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಎನಿಮಿ ಪ್ರಾಪರ್ಟಿ ಹರಾಜು ಹಾಕೋದಕ್ಕೆ ಕೇಂದ್ರ ಮುಂದಾಗಿದೆ. ಪಾಕ್ ಹೋಗಿ ಅಲ್ಲಿನ ನಾಗರಿಕತ್ವ ಪಡೆದವರ ಆಸ್ತಿ ಜಪ್ತಿಯನ್ನ ಮಾಡಲಾಗುತ್ತೆ. ಬೆಂಗಳೂರು ಜಿಲ್ಲಾಡಳಿತದಿಂದ ಎನಿಮಿ ಪ್ರಾಪರ್ಟಿಗೆ ದರವನ್ನ ನಿಗದಿ ಮಾಡಲಾಗುತ್ತೆ. ಬೆಂಗಳೂರಲ್ಲಿ ಒಟ್ಟು 4 ಕಡೆ ಪಾಕ್ ಪ್ರಜೆಗಳ ಆಸ್ತಿಯನ್ನ ಗುರುತು ಮಾಡಲಾಗಿದೆ. ಇದೇ ತಿಂಗಳು ಪಾಕ್ ಪ್ರಜೆಗಳ ಆಸ್ತಿ ಹರಾಜು ಪ್ರಕ್ರಿಯೆ ಆರಂಭ ಮಾಡುವಂತ ಪ್ರಕ್ರಿಯೆ ನಡೆಯುತ್ತೆ. ಹರಾಜಿನಿಂದ ಸರ್ಕಾರಕ್ಕೆ ನೂರಾರು ಕೋಟಿ ಆದಾಯ ಬರುವಂತ ನಿರೀಕ್ಷೆ ಇದೆ. Custodian of enemy property for India ಕೇಂದ್ರ ಗೃಹ ಇಲಾಖೆ ಅಡಿಯಲ್ಲಿ ಬರುವಂತ ಪ್ರತ್ಯೇಕ ವಿಭಾಗ. ಭಾರತದಲ್ಲಿರುವಂತಹ ಪಾಕ್ ಪ್ರಜೆಗಳ ಆಸ್ತಿ ನಿಯಂತ್ರಣ ಹಾಗೂ ಪರಿಶೀಲನೆ ಈ ಸಂಸ್ಥೆ ಕೆಲಸ ಆಗಿರುತ್ತೆ. 1947ರಲ್ಲಿ ಭಾರತದ ವಿಭಜನೆ ವೇಳೆ ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ಹೋದವರ ಆಸ್ತಿ ನಿರ್ವಹಣೆ ಮಾಡುವಂತ ಸಂಸ್ಥೆ ಇದು. ಬೇಸಿಕಲಿ ದೇಶದಾದ್ಯಂತ ಇರುವಂತಹ ಪಾಕ್ ಪ್ರಜೆಗಳ ಆಸ್ತಿಗಳ ಮೇಲೆ ಈಗ ಈ ಸಂಸ್ಥೆಯ ಕಣ್ಗಾವಲಿದೆ. ರಿಪೀಟೆಡ್ಲಿ ಇಂಥ ಉಗ್ರಕೃತ್ಯ ನಡೀತಾ ಇರೋದ್ರಿಂದ ಪಾಕ್ ಪ್ರಜೆಗಳಿಗೆ ಸಂಬಂಧಪಟ್ಟಂತ ಸೇರಿದಂತ ಆಸ್ತಿಯ ಹರಾಜಿಗೆ ಅಥವಾ ಮುಟ್ಟುಗೋಲಿಗೆ ಇದೀಗ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಆ ಪ್ರಕ್ರಿಯೆ ಇದೇ ತಿಂಗಳಲ್ಲಿ ಬೆಂಗಳೂರಲ್ಲಿ ಆಗುತ್ತೆ ಅನ್ನೋ ಮಾಹಿತಿನೂ ಇದೆ. ಈಗ ಎಲ್ಲೆಲ್ಲಿದೆ, ಯಾರ್ಯಾರ ಆಸ್ತಿ ಜಪ್ತಿ ಮಾಡಲಾಗುತ್ತೆ ಅಂದ್ರೆ ಪಾಕಿಸ್ತಾನದಲ್ಲಿ ನೆಲೆಸಿರುವಂತ ಮರಿಯಂ ಮಿರ್ಜಾ ಖಲೀಲಿ ಅನ್ನೋರ 2 ಆಸ್ತಿ ಇದೆ, ಅದನ್ನ ಗುರುತು ಮಾಡಿದ್ದಾರೆ. ರಾಜಭವನದ ಬಳಿ 1,23,504 ಚದರಡಿ, capital hotel, Parag hotel, bunk ಇದೆ. ಅಂದಾಜು ಮೊತ್ತ 300ರಿಂದ 400 ಕೋಟಿ ಅಂತ ಹೇಳಿ ಇದೆ, ಒಂದು ನಿರೀಕ್ಷೆ ಇದೆ. ಜೋಸೆಫೈನ್ ರಾಜಮ್ಮ ಕ್ಸೇವಿಯರ್ ವಿಕ್ಟೋರಿಯಾ ರಸ್ತೆ, ಪಾಕ್ ಪ್ರಜೆಗಳ ಕೋಟ್ಯಾಂತರ ಆಸ್ತಿದು. ಪಾಕಿಸ್ತಾನದ ನಾಗರಿಕತ್ವ ಪಡೆದಿರುವವರ ಆಸ್ತಿ ವಿವರ. ವಿಕ್ಟೋರಿಯಾ ಸಿವಿಲ್ ಸ್ಟೇಷನ್ ಅಲ್ಲಿದೆ 8,845 ಚದರ ಅಡಿ ಜಾಗ, ಮಾರುಕಟ್ಟೆ ಬೆಲೆ ಅಂದಾಜು 20 ಕೋಟಿ. ಇದೇ ತಿಂಗಳಲ್ಲಿ ಹರಾಜಿಗೆ ಹಾಕ್ತಾರೆ. ಮೈಕಲ್ ಟಾಮ್ ವಿಠಲ್ ಅನ್ನೋರ ಆಸ್ತಿ ಇದು. ಪಾಕಿಸ್ತಾನದಲ್ಲಿ ಇವರು ಪೌರತ್ವವನ್ನು ಹೊಂದಿದ್ದಾರೆ. ವಿಠಲ್ ಮಲ್ಯ ರಸ್ತೆಯಲ್ಲಿದೆ 200 ಕೋಟಿ ಆಸ್ತಿ, ಸುಮಾರು 200 ಕೋಟಿ ಬೆಲೆ ಬಾಳುತ್ತೆ ಈಗಿನ ಮಾರ್ಕೆಟ್ ವ್ಯಾಲ್ಯೂಗೆ. ಸೊ ಹರಾಜು ಹಾಕೋದಕ್ಕೆ ಈ ಒಂದು ಭೂಮಿ ಅಥವಾ ಜಾಗನೂ ರೆಡಿ ಇದೆ. ಸೈಯದ್ ಅಬ್ದುಲ್ ಶುಕ್ಕೂರ್ ಅನ್ನೋರ ಆಸ್ತಿ, ಪಾಕಿಸ್ತಾನದ ನಾಗರಿಕತ್ವ ಪಡೆದಿದ್ದಾರೆ ಅಬ್ದುಲ್ ಶುಕ್ಕರ್ ಅವರು. ಬೆಂಗಳೂರಲ್ಲಿದೆ, ಕಲಾಸಿಪಾಳ್ಯದಲ್ಲಿದೆ. 2100 ಚದರ ಅಡಿಯ ಸೈಟ್ ಇದೆ ಇವ್ರದ್ದು. ಸುಮಾರು 10 ಕೋಟಿ ಬೆಲೆ ಬಾಳುವಂತ ಜಾಗ ಈಗಿನ ವ್ಯಾಲ್ಯೂಗೆ.
ಇನ್ನು ಬೆಂಗಳೂರಲ್ಲಿರುವಂತಹ ಪಾಕ್ ಪ್ರಜೆಗಳ ಬಗ್ಗೆ, ಅಂದ್ರೆ ಅವರು ಖರೀದಿ ಮಾಡಿರುವಂತಹ ಜಾಗದ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ದೆಹಲಿಯಲ್ಲಿ car blast ಪ್ರಕರಣ ಇದೀಗ ಇಡೀ ದೇಶದಾದ್ಯಂತ ಚರ್ಚೆ ಆಗ್ತಾ ಇರುವಂತದ್ದು. ಇದರ ನಡುವೆ ಬೆಂಗಳೂರಿನಲ್ಲಿ ಪಾಕ್ ಪ್ರಜೆಗಳ ಆಸ್ತಿ ಮುಟ್ಟುಗೋಲು ಹಾಕೋದಕ್ಕೂ ಕೂಡ ಸಿದ್ಧತೆ ನಡೆದಿರುವಂತದ್ದು. ನಾನು ಸದ್ಯಕ್ಕೆ ಪಾಕ್ ಪ್ರಜೆಗಳ ಒಡೆತನದಲ್ಲಿರುವಂತಹ ಆ ಪ್ರಾಪರ್ಟಿ ಆಸ್ತಿಯ ಮುಂಭಾಗದಲ್ಲಿ ನೀವೇನ್ ನೋಡ್ತಾ ಇದ್ದೀರಿ, ಇದು ವಿಧಾನಸೌಧದ ಬಳಿ ಇರುವಂತಹ ಹೋಟೆಲ್ ಪರಾಗ್ ಮತ್ತು ಹೋಟೆಲ್ ಕ್ಯಾಪಿಟಲ್. ಆ ಹೋಟೆಲ್ ಇರುವಂತಹ ಜಾಗ ಏನಿದೆ, ಈ ಜಾಗದ ಒಡೆತನ ಪಾಕ್ ಮೂಲದ ವ್ಯಕ್ತಿಯ ಬಳಿ ಇದೆ ಅನ್ನುವಂಥದ್ದು ಸದ್ಯಕ್ಕೆ ನಡೀತಾ ಇರುವಂತಹ ಚರ್ಚೆ. ಪಾಕ್ ಮೂಲದ ಮರಿಯಂ ಮಿರ್ಜಾ ಖಲೀಲಿ ಎಂಬವರು ಈ ಎರಡು ಪ್ರಾಪರ್ಟಿಯನ್ನ, ಅಂತಂದ್ರೆ ಹೋಟೆಲ್ ಪರಾಗ್ ಮತ್ತು ಹೋಟೆಲ್ ಕ್ಯಾಪಿಟಲ್ ಇರುವಂತಹ ಜಾಗ, ಅದರ ಪಕ್ಕದಲ್ಲಿರುವಂತಹ ಹಿಂದೂಸ್ತಾನ್ ಪೆಟ್ರೋಲಿಯಂಗೆ ಸೇರಿರುವಂತಹ ಪೆಟ್ರೋಲ್ ಬಂಕ್ ಇರುವಂತಹ ಜಾಗ, ಈ ಮೂರೂ ಜಾಗಗಳು ಈ ಒಂದು ಪಾಕ್ ಪ್ರಜೆಗೆ ಸೇರಿರುವಂತಹ ಜಾಗ. ಬರೋಬ್ಬರಿ 1,23,504 ಸ್ಕ್ವೇರ್ ಫೀಟ್ ಜಾಗ ಇಲ್ಲಿ ಪಾಕ್ ಮೂಲದ ಪಾಕ್ ಪ್ರಜೆಯ ಒಡೆತನದಲ್ಲಿದೆ ಅನ್ನುವಂಥದ್ದು ಇದೀಗ ಆ ಜಿಲ್ಲಾಧಿಕಾರಿಗಳು ಪತ್ತೆ ಮಾಡಿರುವಂತದ್ದು. ಬರೋಬ್ಬರಿ 300ರಿಂದ 400 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಇದು ಅನ್ನುವಂಥ ಲೆಕ್ಕಾಚಾರವನ್ನ ಇದೀಗ ಅಧಿಕಾರಿಗಳು ಮಾಡಿರುವಂತದ್ದು. ಕೇಂದ್ರ custodian of enemy property act ಅಡಿಯಲ್ಲಿ ಪಾಕ್ ಪ್ರಜೆಗಳ ಆಸ್ತಿಯನ್ನ ಇದೀಗ ಜಿಲ್ಲಾಧಿಕಾರಿಗಳ ವ್ಯಾಪ್ತಿಗೆ ವಶಪಡಿಸಿಕೊಳ್ಳೋದಕ್ಕೆ ಸಿದ್ಧತೆ ನಡೆದಿರುವಂತದ್ದು. ಒಂದ್ ಕಡೆ ರಾಜಭವನ, ಮತ್ತೊಂದ್ ಕಡೆ ವಿಧಾನಸೌಧ, ಈ ಎರಡೂ ಪ್ರಮುಖ ಜಾಗಗಳ ಮಧ್ಯಭಾಗದಲ್ಲಿ ಸುಮಾರು 1,23,504 ಸ್ಕ್ವೇರ್ ಫೀಟ್ ನಷ್ಟು ಜಾಗ ಪಾಕಿಸ್ತಾನದ ಮೂಲದ ವ್ಯಕ್ತಿಯ ಒಡೆತನದಲ್ಲಿದೆ ಅನ್ನುವಂಥದ್ದು ಇದೀಗ ಮಾಹಿತಿ ಬಹಿರಂಗಗೊಂಡಿರುವಂತದ್ದು. ಕೇವಲ ಈ ಒಂದು ಜಾಗ ಮಾತ್ರ ಅಲ್ಲ, ವಿಕ್ಟೋರಿಯಾ ರಸ್ತೆಯಲ್ಲಿರುವಂತಹ ಸುಮಾರು 8,845 ಸ್ಕ್ವೇರ್ ಫೀಟ್ ನಷ್ಟು ಜಾಗ ಜೋಸೆಫೈನ್ ರಾಜಮ್ಮ ಕ್ಸೇವಿಯರ್ ಅನ್ನುವಂತ ವ್ಯಕ್ತಿಯ ಹೆಸರಿನಲ್ಲಿದೆ. ಅವರು ಕೂಡ ಆ ಭಾರತವನ್ನ ಬಿಟ್ಟು ಈಗ ಪಾಕಿಸ್ತಾನದ ನಾಗರಿಕತ್ವವನ್ನ ಸ್ವೀಕರಿಸಿರುವಂತದ್ದು. ಇದರ ಜೊತೆಗೆ ಮೈಕಲ್ ತಾಮ್ ವಿಟಲ್ ಅನ್ನುವಂತ ಚೀನಾ ಮೂಲದ ಚೀನಾದ ನಾಗರಿಕರಾಗಿರುವಂತಹ ಇವರ ಹೆಸರಿನಲ್ಲೂ ಕೂಡ ವಿಠಲ್ ಮಲ್ಯ ರಸ್ತೆಯಲ್ಲಿ ಬರೋಬ್ಬರಿ 200 ಕೋಟಿ ಮೌಲ್ಯದ ಆಸ್ತಿ ಇರೋದು ಗೊತ್ತಾಗಿರುವಂತದ್ದು. ಜೊತೆಗೆ ಸೈಯದ್ ಅಬ್ದುಲ್ ಶುಕೂರ್ ಅನ್ನುವಂತ ವ್ಯಕ್ತಿಯ ಪಾಕಿಸ್ತಾನ ಮೂಲದ ವ್ಯಕ್ತಿಯ ಆಸ್ತಿಯು ಕೂಡ ಬೆಂಗಳೂರಿನಲ್ಲಿದೆ. ಕಲಾಸಿಪಾಳ್ಯದ ಬಳಿ ಸುಮಾರು 2,100 ಸ್ಕ್ವೇರ್ ಫೀಟ್ ನಷ್ಟು ಜಾಗ ಇವರ ಒಡೆತನದಲ್ಲಿದೆ. ಬರೋಬ್ಬರಿ ಈ ಎಲ್ಲಾ ಪ್ರಾಪರ್ಟಿಗಳು 1,500ರಿಂದ 2,000 ಸ್ಕ್ವೇರ್ ಫೀಟ್ ನಷ್ಟು ಜಾಗ ಇವರ ಹೆಸರಿನಲ್ಲಿ ಬೆಂಗಳೂರಿನಲ್ಲಿದೆ ಅನ್ನುವಂಥದ್ದು ಇದೀಗ ಜಿಲ್ಲಾಧಿಕಾರಿಗಳು ಪತ್ತೆ ಮಾಡಿದ್ದಾರೆ. Custodian of enemy property act ಅಡಿಯಲ್ಲಿ ಇದನ್ನ ಮರುವಶಪಡಿಸಿಕೊಳ್ಳೋದಕ್ಕೆ ಇದೀಗ ಕೇಂದ್ರ ಸರ್ಕಾರ ಮುಂದಾಗಿರುವಂತದ್ದು. ಕೇಂದ್ರ ಸರ್ಕಾರದಿಂದ ಕಂದಾಯ ಇಲಾಖೆಗೆ ಪತ್ರ ಬರೆಯಲಾಗಿದೆ. ಕಂದಾಯ ಇಲಾಖೆಯಿಂದ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳಿಗೂ ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು. ಸೂಚನೆಯನ್ನು ಕೊಟ್ಟು ಎಲ್ಲಾ ಪ್ರಾಪರ್ಟಿಗಳನ್ನು ಕೂಡ ಅದನ್ನ ವ್ಯಾಲ್ಯೂ ಮಾಡಿ ಅದಕ್ಕೆ SR ಮತ್ತು ಮಾರ್ಕೆಟ್ ದರವನ್ನ ನಿಗದಿ ಮಾಡಿ ಅದನ್ನ ಹರಾಜು ಪ್ರಕ್ರಿಯೆ ಮೂಲಕವಾಗಿ ಮತ್ತೆ ಜಿಲ್ಲಾಡಳಿತದ ವ್ಯಾಪ್ತಿಗೆ ತೆಗೆದುಕೊಳ್ಳಬೇಕು. ಇದು ಕಾನೂನಿನ ಪ್ರಕ್ರಿಯೆಯನ್ನ ಮುಗಿಸಿ ತೆಗೆದುಕೊಳ್ಬೇಕು ಅನ್ನುವಂತ ಸೂಚನೆಯನ್ನ ಪತ್ರದ ಮೂಲಕ ಕೇಂದ್ರ ಗೃಹ ಇಲಾಖೆಯ ಅಡಿಯಲ್ಲಿ ಬರುವಂತಹ Custodian of Enemy Property Act ಸಂಸ್ಥೆ ಈ ಒಂದು ಪ್ರಕ್ರಿಯೆಗೆ ಇದೀಗ ಚಾಲನೆ ಕೊಟ್ಟಿರುವಂತದ್ದು. ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಇರುವಂತಹ ಪಾಕ್ ಪ್ರಜೆಗಳ ಆಸ್ತಿಯನ್ನ ಮುಟ್ಟುಗೋಲು ಹಾಕೋದಕ್ಕೆ ಈ ರೀತಿಯಾಗಿ ಸಿದ್ಧತೆ ನಡೆದಿರುವಂತದ್ದು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ನೂರ್ ಅಹಮದ್ ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ 8.
ಇನ್ನು ಇದೇ ವಿಚಾರವಾಗಿ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಜಗದೀಶ್ News18 ಜೊತೆ ಮಾತನಾಡಿದ್ದಾರೆ. ಕೇಂದ್ರ ಗೃಹ ಇಲಾಖೆ ಕೊಟ್ಟ ಸೂಚನೆಯಂತೆ ಕ್ರಮ ವಹಿಸಲಾಗಿದೆ. Custodian of enemy property act ಅಡಿಯಲ್ಲಿ ಶತ್ರು ರಾಷ್ಟ್ರಗಳ ಆಸ್ತಿ ಮುಟ್ಟುಗೋಲು ಹಾಕುವಂತ ಅಧಿಕಾರ ಇರುತ್ತೆ ಅಂತ ಹೇಳಿದ್ದಾರೆ.
ಈಗ ನಮ್ಮ ಜೊತೆಗೆ ಬೆಂಗಳೂರಿನ ಜಿಲ್ಲಾಧಿಕಾರಿಗಳಾಗಿರುವಂತಹ ಜಗದೀಶ್ ಅವರಿದ್ದಾರೆ. ಸರ್, ಎನಿಮಿ ಪ್ರಾಪರ್ಟಿಗಳನ್ನ ಈಗ ನಿಮ್ಮ ವಶಕ್ಕೆ ಕಾನೂನು ವ್ಯಾಪ್ತಿಗೆ ತೆಗೆದುಕೊಂಡಿರುವಂತದ್ದು ಏನಿದು ವಿಚಾರ, ಮುಂದೆ ಪ್ರೊಸೀಜರ್ ಏನು ಅಂತ?
ಇಲ್ಲ, ಈಗ ಎನಿಮಿ ಪ್ರಾಪರ್ಟೀಸ್ ಆಕ್ಟ್ 1968 ಏನಿದೆ ಅದರ ಪ್ರಕಾರ ಕೇಂದ್ರ ಸರ್ಕಾರ ಎನಿಮಿ ಪ್ರಾಪರ್ಟಿಯನ್ನ ವಶಕ್ಕೆ ತೆಗೆದುಕೊಂಡಿದೆ. ಕೇಂದ್ರ ಸರ್ಕಾರ ಏನು ವಶಕ್ಕೆ ತೆಗೆದುಕೊಂಡಿದೆ ಆ ಪ್ರಾಪರ್ಟಿಗಳನ್ನು, ಬೆಂಗಳೂರಿನಲ್ಲಿ 5 ಪ್ರಾಪರ್ಟಿಗಳಿವೆ. ಆ ಪ್ರಾಪರ್ಟಿಗಳನ್ನು ಅಸಿಸ್ಟೆಂಟ್ ಕಸ್ಟೋಡಿಯನ್ ಅಂತ ನನ್ನ ನೇಮಕ ಮಾಡಿದ್ದಾರೆ. ಹಾಗಾಗಿ ನಾವು ಆ ಪ್ರಾಪರ್ಟಿಗಳನ್ನು ನೋಡಬೇಕಾಗಿದೆ. ಈಗ ನಮಗೆ ಆ ಪ್ರಾಪರ್ಟಿ ವ್ಯಾಲ್ಯೂಯೇಷನ್ ಮಾಡಿ ನಮಗೆ ಕೊಡಿ ಅಂತ ಕೇಂದ್ರ ಸರ್ಕಾರ ಕೇಳಿದೆ. ನಾವು ವ್ಯಾಲ್ಯೂಯೇಷನ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ನಮಗೆ ಮುಂದಿನ ಸೂಚನೆ ಏನು ಕೊಡುತ್ತೆ ಅದ್ರ ಪ್ರಕಾರ ನಾವು ಅದನ್ನು ಡಿಸ್ಪೋಸಲ್ ಮಾಡಲಿಕ್ಕೆ.
ಯಾವ ಯಾವ ಪ್ರಾಪರ್ಟಿ ಇದೆ ಸರ್ ಈಗ ಬೆಂಗಳೂರಲ್ಲಿ ನಿಮ್ಮ ಕಸ್ಟೋಡಿನಲ್ಲಿ ತಾತ್ಕಾಲಿಕವಾಗಿ ಯಾವ್ಯಾವ?
ಈಗ ಸದ್ಯಕ್ಕೆ ಕ್ಯಾಪಿಟಲ್ ಹೋಟೆಲ್ ಇದೆ, ಕಮರ್ಷಿಯಲ್ ಪ್ರಾಪರ್ಟಿ ಅದೊಂದೇ ಇರುವಂಥದ್ದು, ಉಳಿದಂಥವೆಲ್ಲ ರೆಸಿಡೆನ್ಷಿಯಲ್ ಪ್ರಾಪರ್ಟಿ ಇವೆ. ಆ ಪ್ರಾಪರ್ಟಿಗಳನ್ನು ಈಗ ಆಲ್ರೆಡಿ ಐಡೆಂಟಿಫೈ ಮಾಡಿದ್ವಿ. ನಾವು ನಿಮಗೆ ಪಟ್ಟಿಯನ್ನು ಸಹ ಕೊಡ್ತೀನಿ. ಆ ಪ್ರಾಪರ್ಟಿಗಳನ್ನು ಅಸಿಸ್ಟೆಂಟ್ ಕಸ್ಟೋಡಿಯನ್ ಆಗಿ ನಾನು ರಕ್ಷಣೆ ಮಾಡಬೇಕಾಗಿದೆ. ಅದಾದ ನಂತರ ಕೇಂದ್ರ ಸರ್ಕಾರ ಮುಂದಿನ ಸೂಚನೆ ಏನು ಕೊಡ್ತದೆ ಅದರ ಪ್ರಕಾರ ಕ್ರಮ ವಹಿಸ್ತದೆ.
ಯಾಕೆ ಸರ್, ಯಾಕೆ ಕೇಂದ್ರ ಸರ್ಕಾರ ಈ ತರದ ಪ್ರೊಸೀಜರ್ಗಳನ್ನು ಯಾಕೆ ಫಾಲೋ ಮಾಡುತ್ತೆ? ಕಾನೂನು ಏನು ಹೇಳುತ್ತೆ?
ಈಗ ನಾರ್ಮಲ್ ಆಗಿ ಎನಿಮಿ ಪ್ರಾಪರ್ಟೀಸ್ ಆಕ್ಟ್ ಏನಿದೆ ಆ ಆಕ್ಟ್ ಅಡಿಯಲ್ಲಿ ಯಾರು ಪ್ರಾಪರ್ಟಿಯನ್ನು ಹೊಂದಿದ್ದಾರೆ ಅವರು ಎನಿಮಿ ಆಗಿದ್ರೆ, ದೇಶದ ಪ್ರಜೆಗಳಲ್ಲದೆ ಇದ್ರೆ, ದೇಶದ ಎನಿಮಿಗಳಾಗಿದ್ರೆ, ಅಂದರೆ ಶತ್ರುಗಳಾಗಿದ್ರೆ ಅಂಥ ಪ್ರಾಪರ್ಟಿಗಳನ್ನ ಶತ್ರು ಪ್ರಾಪರ್ಟಿ ಅಂತ ಘೋಷಣೆ ಮಾಡುವಂಥ ಅಧಿಕಾರ ಕೇಂದ್ರ ಸರ್ಕಾರದ ಗೃಹ ಇಲಾಖೆಗಿದೆ.
ದೇಶದ ಪ್ರಜೆಗಳು
ಅವರು ಘೋಷಣೆ ಮಾಡುವಂಥದ್ದು. ಅದನ್ನು ಸದ್ಯಕ್ಕೆ ಕಸ್ಟೋಡಿಯನ್ ಆಗಿ ನಾವು ನೋಡ್ಕೋಬೇಕಾಗಿದೆ.
ಈಗ ಎಷ್ಟು ಕೋಟಿ ಮೌಲ್ಯದ ಪ್ರಾಪರ್ಟಿ ಸದ್ಯಕ್ಕೆ ಬೆಂಗಳೂರಿನಲ್ಲಿ ಪತ್ತೆ ಮಾಡಿದ್ದೀರಿ ಸರ್?
ಈಗ ನಾವು ಪತ್ತೆ ಮಾಡೋದಲ್ಲ, ಕೇಂದ್ರ ಸರ್ಕಾರ ಏನು ಮುಟ್ಟುಗೋಲು ಹಾಕೊಂಡಿದೆ 5 ಪ್ರಾಪರ್ಟಿಗಳನ್ನು, ಅವುಗಳನ್ನ ಇವ್ಯಾಲ್ಯೂಯೇಷನ್ ಮಾಡಿ ಕೊಡಿ ಅಂತ ಹೇಳಿದ್ದಾರೆ.
ಅದೇ ನಿಮ್ಮ ಕಸ್ಟಡಿಗೆ ಎಷ್ಟು?
ನಾವು ಕಳಿಸ್ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರಕ್ಕೆ. ಅವರು ಮುಂದಿನ ನಿರ್ಧಾರ ತೆಗೆದುಕೊಳ್ತಾರೆ.
ಓಕೆ, ಮುಂದಿನ ಪ್ರೊಸೀಜರ್ ಹೇಗೆ ಸರ್ ಈಗ?
ಮುಂದಿನ ಪ್ರೊಸೀಜರ್ ಕೇಂದ್ರ ಸರ್ಕಾರದಿಂದ ಏನು ಬರುತ್ತೆ ಅದ್ರ ಪ್ರಕಾರ ಕ್ರಮ ತಗೋತೀವಿ.
ಬೆಂಗಳೂರಿನ ಜಿಲ್ಲಾಧಿಕಾರಿಗಳಾಗಿರುವಂತಹ ಜಗದೀಶ್ ಅವರ ಮಾತು, ಕೇಂದ್ರ ಸರ್ಕಾರ ಯಾವ ರೀತಿಯಾಗಿರುವಂತಹ ಕ್ರಮ ತೆಗೆದುಕೊಳ್ಳೋದಕ್ಕೆ ನಮಗೆ ಸೂಚನೆಯನ್ನು ಕೊಡುತ್ತೆ, ಆ ರೀತಿಯಾಗಿ ನಾವು ಕ್ರಮಗಳನ್ನು ಜರುಗಿಸ್ತೀವಿ ಅನ್ನುವಂಥದ್ದು ಅವರ ಮಾತು. ಬೆಂಗಳೂರಿನ ಕ್ಯಾಮರಾ ಪರ್ಸನ್ ನೂರ್ ಅಹಮದ್ ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ 8.